ಅವರ ಮೆಂಟರ್ಶಿಪ್ನಲ್ಲಿ ಹೇಳ್ಕೊಡ್ತಾ ಇದ್ರು. ಪತ್ರಕರ್ತ ಸುದ್ದಿ ತೆಗೆಯೋದಕ್ಕೆ, ಪತ್ರಕರ್ತ ವರದಿಗಳನ್ನು ಮಾಡೋದಕ್ಕೆ ಹೆಂಗೆ ಒಂದಲ್ಲ ಒಂದು ಮಾರ್ಗಗಳನ್ನು ಕಂಡುಹಿಡ್ಕೋಬೇಕು, ಯಾವೆಲ್ಲ ಮಾರ್ಗಗಳನ್ನು ಕಂಡುಹಿಡಿಬೇಕು ಅಂತ. ಆರಂಭದಲ್ಲಿ ಅವರು ನನಗೆ ಕೊಟ್ಟ ಒಂದು ಇಂಟ್ರೆಸ್ಟಿಂಗ್ ಅಸೈನ್ಮೆಂಟ್, ಬ ಅದನ್ನು ಅದನ್ನು ಕಂಪ್ಲೀಟ್ ಮಾಡಿದಾಗ ಅವರು ಭಾಳ ಖುಷಿ ಕೂಡ ಆಗಿದ್ದರು. ಬೀದರ್ ಜೈಲಿನಿಂದ hibanglore ಆಫೀಸ್ಗೆ ಒಂದು ಪತ್ರ ಬರುತ್ತೆ. ಒಬ್ಬ ಕುಖ್ಯಾತ, ಅಂದರೆ ಕುಖ್ಯಾತನೇ ಅಫ್ಕೋರ್ಸ್, ಡ್ರೆಡೆಡ್ ನಕ್ಸಲೈಟ್ ಒಬ್ಬ ಬೀದರ್ ಜೈಲಿನಲ್ಲಿದ್ದರು, ರಮೇಶ ಅಂತವ್ರ ಹೆಸರು. ಅವರು ಜೈಲಿನಲ್ಲಿ ನಡೀತಾ ಇರುವ ಅಕ್ರಮಗಳನ್ನೆಲ್ಲ ಪಟ್ಟಿ ಮಾಡಿ ಒಂದು ಇನ್ಲ್ಯಾಂಡ್ ಲೆಟ್ರಲ್ಲಿ ಪತ್ರ ಹಾಕಿದ್ರು hibanglore ಆಫೀಸ್ಗೆ. ravibelagere ಅದನ್ನು ಓಪನ್ ಮಾಡಿ, ಇದನ್ನೇನಾದ್ರು ಮಾಡ್ಬೋದಾ ನೋಡು ಅಂದರು. ನಾನು ನೋಡಿ, ಜೈಲು ಒಳಗಡೆ ಏನು ಮಾಡೋಕ್ಕಾಗತ್ತೆ, ಮಾಹಿತಿ ತೆಗಿಯೋದಾದರೂ ಹೆಂಗೆ ಕೇಳಿದೆ ರವಿ ಬೆಳಗೆರೆಯನ್ನು. ಮಾಹಿತಿ ತೆಗೆದ್ರೆ ಒಳ್ಳೆ ಪತ್ರಕರ್ತ ಅಂತ ಅರ್ಥ ಅಂದರು ಅವರು. ಇದು ಒಳ್ಳೆ ಚಾಲೆಂಜ್ ಕೊಟ್ಟಂಗಾಯ್ತಲ್ಲ. ಆವಾಗ ಇನ್ನೂ ಬಿಸಿ ರಕ್ತ ಆಗಿದ್ದಾಗಲಿ ಅಂದ್ಕೊಂಡು ಬಸ್ ಹತ್ಕೊಂಡು ಬೀದರ್ಗೆ ಹೋದೆ ನಾನು. ಜೈಲಿನಲ್ಲಿ he he was under trial prisoner, ವಿಚಾರಣಾಧೀನ ಕೈದಿ. ಜೈಲಿನ ವಿಸಿಟಿಂಗ್ ಅವರ್ನಲ್ಲಿ ಆ ಜಾಗಕ್ಕೆ ಹೋದರೆ ನೋಡ್ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನು. ಎಲ್ಲರೂ ಏನು ಮಾಡ್ತಿದ್ರಂದರೆ, ವಿಚಾರಣಾಧೀನ ಕೈದಿಯ ಹೆಸರು ಬರೆಯೋರು, ಅಂಡರ್ ಟ್ರಯಲ್ ನಂಬರ್ ಅಂತ ಒಂದಿರುತ್ತೆ, ನಂಬರ್ ಬರೆಯೋರು. ಆ ಚೀಟಿಯನ್ನು ನೂರು ರೂಪಾಯಿ ನೋಟಿನಲ್ಲಿ ಸುತ್ತಿಸಿ ಆ ಗ್ರಿಲ್ಲಿಂದ ಒಳಗಡೆ ಎಸೆಯೋದು ಹಿಂಗೆ. ಒಳಗಡೆ ಇದ್ದವ್ರು ತೆಗೆದು ನೂರು ರೂಪಾಯಿ ಜೇಬಲ್ಲಿ ಇಟ್ಕೊಂಡು ಯಾರ ಹೆಸರು ಅಂಡರ್ ಟ್ರಯಲ್ ಪ್ರಿಸನರ್ ಇರುತ್ತೋ ಅವ್ರನ್ನ ಕರ್ಕೊಂಬರ್ತಿದ್ರು. ಹತ್ತು ನಿಮಿಷ ಹದಿನೈದು ನಿಮಿಷ ಮಾತಾಡೋಕೆ ಬಿಡ್ತಿದ್ರು. ಅದಿತ್ತು. ಇದೇ ಪದ್ಧತಿ ಅಲ್ಲ ಅಂದ್ಕೊಂಡು ನಾನೊಂದು ಚೀಟಿಯಲ್ಲಿ ರಮೇಶ್ ಅಂತ ಬರೆದು ಅಂಡರ್ ಟ್ರಯಲ್ ಪ್ರಿಸನರ್ ನಂಬರ್ ಬರೆದು ನೂರು ರೂಪಾಯಿ ಯಾಕೆ ನಾನು ಇನ್ನೂರು ರೂಪಾಯಿ ಕೊಡ್ತೀನಿ ಅಂತ ಲಂಚ ಅದು ಆ್ಯಕ್ಚುಲಿ ಇನ್ನೂರು ರೂಪಾಯಿ ಸುತ್ತಿ ಒಳಗಡೆ ಎಸೆದೆ ಹಿಂಗೆ. ಒಂದು ನಾಲ್ಕೈದು ಸೆಕೆಂಡ್ ಆಗಿರಲಿಲ್ಲ, ಆ ಚೀಟಿ ಇನ್ನೂರು ರೂಪಾಯಿ ಸಮೇತ ವಾಪಸ್ ಎಸ್ತಾರೆ ಅವರು. ಯಾಕೆಂದರೆ ಒಬ್ಬ ನಕ್ಸಲೈಟ್ನನ್ನು ಹಾಗೆಲ್ಲ ಭೇಟಿ ಮಾಡಿಸೋದಕ್ಕಾಗ್ತಿರ್ಲಿಲ್ಲ. ಬಂದರು ಅವ್ರು, ಯಾರು ನೀವು, ಯಾಕೆ ಮೀಟ್ ಮಾಡಬೇಕು, ಅವ್ರು ಯಾರು ಗೊತ್ತಾ ನಿಮಗೆ, is a Naxalite, ಅವ್ರನ್ನೇ ಅಲ್ಲಿ ಹಿಂಗೆ ಅವ್ರನ್ನೇ ಹಿಂಗೆ ಹಿಂಗೆ ಕರ್ಕೊಂಡು ಮಾತಾಡ್ಸೋಕ್ಕಾಗತ್ತೆ. ನಾನು ರವಿ ಬೆಳಗೆರೆಗೆ ಫೋನ್ ಮಾಡಿದೆ, ಹಿಂಗಾಯಿತು ಅಂತ. ಹುಡುಕು ಏನಾದರೂ ದಾರಿ ಇರಬಹುದು ಅಂದರು ಅವರು. ಇನ್ನೇನು ಮಾಡಲಿ, ಹಾಯ್ ಬೆಂಗಳೂರಿಗೆ ಒಬ್ಬ ವಕೀಲರಿದ್ರಲ್ಲಿ, ಆ ವಕೀಲರಿಗೆ ಫೋನ್ ಮಾಡಿ ಒಂದು ಅರ್ಧ ಗಂಟೆ ನಿಮ್ಮದು ಕೋರ್ಟ್ ಸಿಗ್ಬೋದಾ ಅಂತ ಕೇಳಿದೆ ನಾನು. ತಗೊಂಡು ಹೋಗ್ರಿ ಅಂತ ಕೊಟ್ಟರು ಅವರು. ಅದಾದ ಮೇಲೆ ನೇರವಾಗಿ ಜೈಲು ಅಧಿಕಾರಿ ಹತ್ರ ಹೋಗಿ, ನಾನು ಅಡ್ವೊಕೇಟು, ಅವ್ರ ಪರವಾಗಿ ವಕಾಲತ್ತು ಹಾಕೋದಕ್ಕೆ ಬಂದಿದ್ದೀನಿ, ಅವ್ರನ್ನ ಭೇಟಿ ಆಗಬೇಕು ಅಂತ ಹೇಳಿದೆ. ಹೆಸರು ಕೇಳಿದ್ರು, ಪವನ್ ಕುಲಕರ್ಣಿ ಅನ್ನೋ ಹೆಸರು ಬಂತು ನನಗೆ. ಅದೇನೋ ಆ ಕ್ಷಣಕ್ಕೆ ಪವನ್ ಕುಲಕರ್ಣಿ ಅಂತ ಬಂತು. ದಿವಾಕರ್ ಆ್ಯಂಡ್ ಅಸೋಸಿಯೇಟ್ಸ್ ಅಂತ ಹೇಳಿದೆ. ಅವ್ರನ್ನ ನಿಮ್ಮ ಜೊತೆಗೆ ಏಕಾಂಗಿಯಾಗಿ ಮಾತಾಡೋದಕ್ಕೆ ಬಿಡೋದಿಲ್ಲ ಅಂದರು. ಸರಿ, ಮಧ್ಯದಲ್ಲಿ ಒಬ್ಬ ಜೈಲರ್ ಇರ್ತಾರೆ ಅಂದರು. ಒಂದು ಮಧ್ಯದಲ್ಲಿ ಜೈಲರು, ಈ ಕಡೆ ನಾನು ಕೂತ್ಕೊಂಡಿದ್ದೀನಿ, ಆ ಕಡೆಯಿಂದ ಕರ್ಕೊಂಬಂದರು. ನನ್ನ ಇದ್ದಿದ್ದ ಚಾಲೆಂಜ್ ಏನಂದರೆ, ಅವ್ರಿಗೆ ಹೇಳ್ಬೇಕಲ್ಲ ನಾನು hibanglore ರಿಪೋರ್ಟ್ರು ಅಂತ. ನೀನು ಯಾರು ವಕೀಲರು, ನಿನ್ಯಾರು ಕರೆದಿದ್ರು ಅಂದ್ರೆ ನಾನು ಏನು ಮಾಡಲಿ ಅಲ್ಲಿ? ನನ್ನ ಎದುರಿಗಿದ್ದ ಡೈರಿಯಲ್ಲಿ ajithhanamakkanavar from hibanglore ಅಂತ ಬರೆದು ಆ ಜೈಲರ್ ಮುಂದೆನೇ ಅವ್ರಿಗೆ ತೋರಿಸ್ದೆ. ಇದು ನಿಮ್ಮ ಕ್ರೈಮ್ ನಂಬರ್ ಹೌದಾ ಅಂತ ಕೇಳಿದೆ. ಅವ್ರು ನೋಡಿ ಹಾಂ ಕರೆಕ್ಟ್ ಅಂದರು. ಅದಾದ ನಂತರ ಸುಮ್ಮನೆ ಅವರ ಕ್ರೈಮಿನ ಮಾಹಿತಿ ಜೊತೆ ಜೊತೆಗೆ ಬ ಏನೋ ಜೈಲಿನಲ್ಲಿದ್ದ ಭ್ರಷ್ಟಾಚಾರದ ಮಾಹಿತಿಯ ಸಮೇತ ಜೈಲರ್ ಎದುರಿಗೆ ಕೂಡಿಸ್ಕೊಂಡು ಇಡೀ ವರದಿ ಕೈಗೆ ಬಂದಿತ್ತು. ಅವಾಗ ಜೈಲರ್ ಎದುರಿಗೆ ಕೂಡಿಸ್ಕೊಂಡು, ಜೈಲರು ಒಬ್ಬ ವಕೀಲರು ತಮ್ಮ ಕಕ್ಷಿದಾರರ ಜೊತೆಗೆ ಮಾತಾಡ್ತಿದ್ದಾರೆ ಅಂತ ಅನ್ಕೊಂಡ್ರು. ಬಟ್ ಅಲ್ಲಿ ಆ್ಯಕ್ಚುಲಿ ಒಬ್ಬ ಪತ್ರಕರ್ತರು ಸುದ್ದಿ ಮೂಲದ ಜೊತೆಗೆ ಮಾತಾಡ್ತಾ ಇದ್ರು. ಮುಂದಿನ ವಾರ ಪತ್ರಿಕೆಯಲ್ಲಿ ವರದಿ ಪ್ರಕಟ ಆದ ನಂತರ ಪಾಪ ಜೈಲರ್ ಸಸ್ಪೆಂಡ್ ಆಗ್ಬಿಟ್ರು. ಯಾರು ಮುಂದೆ ಕೂತ್ಕೊಂಡು ಇಂಟರ್ವ್ಯೂ ಕೊಡಿಸಿದ್ರು. ಅವಾಗ ravibelagere ಹೇಳಿದರು, you have got a bright future, ನಿನಗೊಂದು ಭವಿಷ್ಯ ದೊಡ್ಡದಿದೆ ಅಂತ. ಪತ್ರಕರ್ತ ಕೊಟ್ಟ ಚಾಲೆಂಜನ್ನು, ಕೊಟ್ಟ ಗುರಿಯನ್ನು ತಲುಪೋದಕ್ಕೆ ಮಾರ್ಗಗಳನ್ನು ಹುಡುಕ್ತಾನೆ, ಹುಡುಕಬೇಕು.